ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಡ್ರೋನ್ ಪ್ರತಾಪ್ ಅದೊಂದು ಮಾತಿಗೆ ನಾಚಿ ನೀರಾದ ಗಗನ. ಹೌದು ಸ್ನೇಹಿತರೆ, ಅದೇ ರೀತಿ ಡ್ರೋನ್ ಪ್ರತಾಪ್ ಕೂಡ ಮೆಂಟರ್ ಗಗನಗೆ ಕ್ಯೂಟ್ ಆಗಿ ಪ್ರಪೋಸ್ ಕೂಡ ಮಾಡಿದರು. ಮೊದಲು ಡ್ರೋನ್ ಪ್ರತಾಪ್ ಗಗನನ ಕಣ್ಣಿಗೆ ಬಟ್ಟೆ ಕೂಡ ಕಟ್ಟಿದ್ರು, ವೇದಿಕೆ ಕರ್ಕೊಂಡ್ಬಂದಿದ್ರು. ಇದಾದ ಬಳಿಕ ಕಣ್ಣಿಗೆ ಕಟ್ಟಿದ ಬಟ್ಟೆಯನ್ನು ಬಿಚ್ಚಿದ ತಕ್ಷಣ ಡ್ರೋನ್ ಪ್ರತಾಪ್ ಕೊಟ್ಟ ಸರ್ಪ್ರೈಸ್ ನೋಡಿ ಖುಷಿ ಕೂಡ ಪಟ್ಟಿದ್ದಾರೆ. ಇದಾದ ಬಳಿಕ ಪುಟ್ಟ ಮರದ ತುಂಬ ಗಗನ ಅವರ ಇಡೀ ಕುಟುಂಬಸ್ಥರ ಫೋಟೋವನ್ನೇ ಹಾಕಿದ್ರು. ಇದನ್ನು ನೋಡಿದ ಡ್ರೋನ್ ಪ್ರತಾಪ್ ಇದರಲ್ಲಿ ಯಾರೊಬ್ಬರು ಮಿಸ್ ಆಗಿದ್ದಾರೆ ಅಂತ ಗೆಸ್ ಮಾಡಿ ಅಂತ ಕೇಳಿದಾಗ ಅದಕ್ಕೆ ಗಗನ ನನ್ನ ಲೈಫ್ ಪಾರ್ಟ್ನರ್ ಅಂತ ಹೇಳ್ತಾಳೆ. ಆಗ ಗಗನ ಕೈಗೆ ಡ್ರೋನ್ ಪ್ರತಾಪ್ ಅವರ ಫೋಟೋ ಕೊಟ್ಟು ನನಗೂ ನಿಮ್ಮ ಕುಟುಂಬಕ್ಕೆ ಜೊತೆ ಪುಟ್ಟ ಜಾಗ ಕೊಡ್ತೀರಾ ಅಂತ ಕೇಳಿದಾಗ ಆಗ ಡ್ರೋನ್ ಪ್ರತಾಪ್ ಮಾತಿಗೆ ನಾಚಿ ನೀರಾದ ಗಗನ ಹೇಳ್ತಾಳೆ, ಎಲ್ಲ ಟಾಪ್ ಹತ್ತು ಮಂದಿ ಬ್ಯಾಚುಲರ್ಸ್ ತಮ್ಮ ಮೆಂಟರ್ಸ್ಗಳಿಗೆ ಸರ್ಪ್ರೈಸ್ಗಳನ್ನು ಕೊಟ್ಟಿದ್ದಾರೆ. ಹೌದು, ಈ ವಾರ ಬ್ಯಾಚುಲರ್ಸ್ಗಳಿಗೆ ಜಡ್ಜಸ್ ಟಾಸ್ಕ್ ಒಂದನ್ನು ಕೊಟ್ಟಿರುವುದು ಅದುವೇ ಪ್ರಪೋಸಲ್ ರೌಂಡ್. ಭರ್ಜರಿ ಬ್ಯಾಚುಲರ್ಸ್ ವೇದಿಕೆ ಮೇಲೆ ಒಬ್ಬರಾಗಿ ಒಂದು ಮೆಂಟರ್ಸ್ಗಳಿಗೆ ಬ್ಯಾಚುಲರ್ಸ್ ಪ್ರಪೋಸ್ ಕೂಡ ಮಾಡಿದ್ದಾರೆ. ಭಿನ್ನ ವಿಭಿನ್ನ ಟೀಮ್ನಲ್ಲಿ ವೇದಿಕೆ ರೆಡಿ ಮಾಡಿ ಸರ್ಪ್ರೈಸ್ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಕನ್ನಡದ ಬಿಗ್ ಬಾಸ್ ಸೀಸನ್ ಹತ್ತು ರನ್ನರ್ ಅಪ್ ಆದ ಡ್ರೋನ್ ಪ್ರತಾಪ್ ಸಖತ್ ಗಗನಗೆ ಪ್ರಪೋಸ್ ಮಾಡಿದ ಖುಷಿಯಲ್ಲಿದ್ದಾರೆ. ಬಿಗ್ ಬಾಸ್ ಬೆನ್ನಲ್ಲೇ ಡ್ರೋನ್ ಪ್ರತಾಪ್ ಅವರು ಭರ್ಜರಿ ಬ್ಯಾಚುಲರ್ಸ್ಗೆ ಶೋಗೆ ಎಂಟ್ರಿ ಕೊಟ್ಟು ಕಮಾಲ್ ಮಾಡುತ್ತಿದ್ದಾರೆ. ಹೌದು, ಡ್ರೋನ್ ಪ್ರತಾಪ್ಗೆ ಜೋಡಿಯಾಗಿ ಮಹಾನಟಿ ಖ್ಯಾತಿ ಗಗನ ಬಂದಿದ್ದು ಅಭಿಮಾನಿಗಳಿಗೆ ಖುಷಿ ಕೂಡ ಕೊಟ್ಟಿದೆ. ಇನ್ನು ದಿನದಿಂದ ದಿನಕ್ಕೆ ಭರ್ಜರಿ ಬ್ಯಾಚುಲರ್ಸ್ ವೇದಿಕೆ ಕಂಗೊಳಿಸುತ್ತಿದ್ದಾರೆ ಡ್ರೋನ್ ಪ್ರತಾಪ್ ಅವರು. ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಸಿಗುತ್ತೇನೆ ಸ್ನೇಹಿತರೆ. ದಯವಿಟ್ಟು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ದಯವಿಟ್ಟು ನಾನು ಕೋರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, good bye, bye bye, thank you.